ಕರ್ನಾಟಕ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಕುಟುಂಬದ ಯಜಮಾನಿಗೆ 2000 ರುಗಳನ್ನು ನೀಡುವ ಯೋಜನೆ ಇದಾಗಿದ್ದು, ಈ ಯೋಜನೆಯ ಅಡಿಯಲ್ಲಿ ಈಗಾಗಲೇ 5 ಕಂತುಗಳು ಯಜಮಾನಿಯರ ಖಾತೆಗೆ ಜಮಾ ಆಗಿದ್ದು, 6ನೇ ಕಂತು ಕೆಲವರಿಗೆ ಜಮಾ ಆಗಿದೆ, ಮತ್ತು ಕೆಲವರಿಗೆ ಜಮಾ ಆಗಿರುವುದಿಲ್ಲ. ಆದರೂ ಕೂಡ ಈ 1, 2 ಕಂತು ಜಮಾ ಆಗಿದ್ದು, ಮತ್ತು ಕೆಲವರಿಗೆ 3, 4, 5, 6ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಈ ಹಣ ಏಕೆ ಜಮಾ ಆಗಿಲ್ಲ ಎಂಬುದು ಕೆಲವರಿಗೆ ಗೊತ್ತಿಲ್ಲ. ಆದರೂ ಕೂಡ ಮತ್ತೆ ಕೆಲವರಿಗೆ ಈಗಾಗಲೇ 6ನೇ ಕಂತಿನ ಹಣ ಜಮಾ ಆಗಿದೆ. ಈ 1, 2 ಕಂತು ಬಿಟ್ಟು 3, 4, 5, 6ನೇ ಕಂತಿನ ಹಣ ಯಾಕೆ ಜಮಾ ಆಗಿಲ್ಲ, ಯಾವ ರೂಲ್ಸನ್ನು ಅವರು ಫಾಲೋ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ, ಕೇಳಿ. ಅದಕ್ಕೂ ಮುನ್ನ ಈ ವಿಡಿಯೋ ನೋಡ್ತೀರಾ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಯಾರಿಗೆಲ್ಲ ಈಗಾಗಲೇ 1, 2 ಕಂತಿನ ಹಣ ಬಂದಿದ್ದು, 4, 5, 6ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ, ಅವರೆಲ್ಲ ಯಾಕೆ ಅನರ್ಹರು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ತೀವಿ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿದ್ರೆ ಯಾರೆಲ್ಲ ಅನರ್ಹರಿದ್ದೀರಿ, ಯಾಕೆ ಅನರ್ಹರಿದ್ದೀರಿ ಅನ್ನೋದು ಗೊತ್ತಾಗುತ್ತೆ. ಬನ್ನಿ ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಈಗಾಗಲೇ 1, 2ನೇ ಕಂತಿನಲ್ಲಿ 2000 ಹಣಗಳು ಯಜಮಾನಿಯರ ಖಾತೆಗೆ ಜಮಾ ಆಗಿದೆ. 3, 4, 5ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಏಕೆಂದರೆ ಈಗಾಗಲೇ ಈ ಒಂದು ಯೋಜನೆ ಅಡಿಯಲ್ಲಿ ಬಂದಿರುವಂಥ ಯಜಮಾನಿಯರು ಕುಟುಂಬದವರು BPL ಕಾರ್ಡನ್ನು ಹೊಂದಿದ್ದು, ಈ BPL ಕಾರ್ಡ್ಗಳು ಅನರ್ಹಗೊಂಡಿವೆ. ಸರ್ಕಾರ ಈ ಅನಧಿಕೃತ BPL ಕಾರ್ಡ್ಗಳನ್ನು ಅನರ್ಹಗೊಳಿಸಲಾಗಿದೆ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ 1, 2, 3ನೇ ಕಂತಿನ ಹಣವನ್ನು ಪಡೆದಿದ್ದು, ಕೆಲವರು 3, 4, 5ನೇ ಕಂತಿನ ಹಣವನ್ನು ಪಡೆಯುವುದಿರುವುದಿಲ್ಲ. ಏಕಪ್ಪ ಅಂತಂದರೆ ಇವರು BPL ಕಾರ್ಡನ್ನು ಹೊಂದಿದ್ದು BPL card ಹೊಂದುವುದಕ್ಕೆ ಅರ್ಹರಾಗಿರುವುದಿಲ್ಲ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಯಾರೆಲ್ಲ ಅನರ್ಹರು BPL ಕಾರ್ಡನ್ನು ಹೊಂದಿದ್ದಾರೆ ಅವರ ಕಾರ್ಡ್ಗಳನ್ನು ರದ್ದುಪಡಿಸಿದ್ದಾರೆ. ಹಾಗಾಗಿ ಅಂತಹವ್ರಿಗೆ ಈ ಒಂದು 3, 4, 5ನೇ ಕಂತಿನ ಹಣ ಜಮಾ ಆಗಿರುವುದಿಲ್ಲ. ಅಂತಹವರು ಆಹಾರ ನಿಗಮದ ಒಂದು ವೆಬ್ಸೈಟ್ನಲ್ಲಿ ಹೋಗಿ ತಮ್ಮ ಹೆಸರು ಅನರ್ಹರ ಲಿಸ್ಟ್ನಲ್ಲಿ ಇದೆಯಾ ಅನ್ನೋದನ್ನು ಚೆಕ್ ಮಾಡಿಕೊಂಡು, ಈ ಯಾರೆಲ್ಲ ಈ BPL ಕಾರ್ಡ್ನ ಅನರ್ಹಗೊಂಡಿರ್ತವೋ ಅಂತವರು ಮತ್ತೊಮ್ಮೆ ಒಂದು BPL ಕಾರ್ಡ್ಗೆ ಅರ್ಜಿ ಸಲ್ಲಿಸುವುದರ ಮೂಲಕ ಮತ್ತೊಮ್ಮೆ BPL ಕಾರ್ಡನ್ನು ಪಡೆದು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಸರ್ಕಾರದಕ್ಕೆ ಒಂದು ಆನ್ಲೈನಲ್ಲಿ ಅಪ್ಲೈ ಮಾಡಿ BPL ಕಾರ್ಡನ್ನು ಪಡ್ಕೊಂಡ್ರೆ ಅವರು ಈ ಯೋಜನೆಗೆ ಅರ್ಹರಾಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.